ಶಿವಮೊಗ್ಗದಲ್ಲಿ ಗ್ಯಾರಂಟಿ ಯೋಜನೆಯ ಫಲಾನುಭವಿಗಳ ಬೃಹತ್ ಸಮಾವೇಶ ಕಾರ್ಯಕ್ರಮಕ್ಕೆ ರಾಜ್ಯದ ಉಪಮುಖ್ಯಮಂತ್ರಿ DK Shivakumar ಅವರು ಶಿವಮೊಗ್ಗಕ್ಕೆ ಆಗಮಿಸಿದರು. ಶಿವಮೊಗ್ಗದ ಏರ್ಪೋರ್ಟ್ನಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಧು ಬಂಗಾರಪ್ಪನವರು ಹೂಗುಚ್ಛ ನೀಡುವ ಮೂಲಕ ಉಪಮುಖ್ಯಮಂತ್ರಿ DK Shivakumar ಅವರನ್ನ ಬರಮಾಡಿಕೊಂಡರು. ಗ್ಯಾರಂಟಿ ಯೋಜನೆ ಫಲಾನುಭವಿಗಳ ಸಮಾವೇಶವನ್ನುದ್ದೇಶಿಸಿ ಮಾತನಾಡಿದ ಉಪಮುಖ್ಯಮಂತ್ರಿ DK Shivakumar ಅವರು, ವಿಪಕ್ಷದವರು ವಿನಾಕಾರಣ ಗ್ಯಾರಂಟಿ ಯೋಜನೆಯ ಕುರಿತು ಟೀಕೆ ಮಾಡುತ್ತಿದ್ದಾರೆ ಎಂದರು. ಪ್ರಮುಖವಾಗಿ ಶಾಸಕ ಆರಗ ಜ್ಞಾನೇಂದ್ರ ಅವರನ್ನ ಉಲ್ಲೇಖಿಸಿ ಟೀಕಾ ಪ್ರಹಾರ ಮಾಡಿದರು.
ಅಧ್ಯಕ್ಷ,
ಗೌರವ ರಕ್ಷೆ ವಂದನಾ ಶಸ್ತ್ರ. ಗೌರವ ರಕ್ಷೆ ಭುಜ ಶಸ್ತ್ರ. ಗೌರವ ರಕ್ಷೆ ವಿಸರ್ಜನೆ.
ಬಂಧುಗಳೇ, ಜಾತಿ ಕೇಳಬೇಡಿ, ನಮಗೆ ಜಾತಿ ವಿಚಾರ ಮುಖ್ಯ ಅಲ್ಲ. ಜಾತಿ ಬಗ್ಗೆ ಕೇಳಬೇಡಿ, ಹೇಳಬೇಡಿ, ಯೋಚಿಸಿ ಮಾಡಬೇಡಿ ಎಂದು ನಾರಾಯಣ್ ಗುರುಗಳು ಹೇಳಿದ್ದಾರೆ. ನಾವು ಯಾವುದೇ ಕಾರ್ಯಕ್ರಮ ಕೊಟ್ಟರು ಜಾತಿ ಮೇಲಲ್ಲ ಅಂತ, ನೀತಿ ಮೇಲೆ ಅಂತ ಈಗಾಗಲೇ ಹೇಳಿದ್ದೇನೆ. ನಾವು ಇವತ್ತು ಎಲ್ಲ ವರ್ಗದ ಜನರಿಗೆ ಅನುಕೂಲ ಆಗಬೇಕು ಅಂತೇಳಿ ಮೊನ್ನೆ ತಾನೇ ಮುಖ್ಯಮಂತ್ರಿಗಳು ಸುಮಾರು 52,000 ಕೋಟಿಗಳನ್ನ ಈ 5 ಶಕ್ತಿಗೆ ಮೀಸಲಾಗಿಟ್ಟಿದ್ದಾರೆ. ಇಂಥ ಒಂದು ಕಾರ್ಯಕ್ರಮವನ್ನ ಕೇಳಿ ನಿಮ್ಗೆ ಮತ ಕೇಳೋಷ್ಟು ಶಕ್ತಿ ಬಿಜೆಪಿಯವ್ರಿಗಿದೆಯಾ? ನೀವು ಮನೆ ಮನೆಗೆ ಹೋಗ್ಬೇಕು, ತಾಯಂದಿರು ಎಲ್ಲರಿಗೂ ಹೇಳ್ಬೇಕು. ಇವತ್ತು ನಾನು ಹೇಳ್ತಾ ಇದ್ದೀನಿ, ಅರಗ ಜ್ಞಾನೇಂದ್ರ ಹೇಳಿದ್ನಲ್ಲ ಇದು 420 ಅಂತ, ನೀವೊಂದು ಕರೆ ಕೊಡಕ್ ಆಗ್ತದ? ಯಡಿಯೂರಪ್ಪನವರಾಗ್ಲಿ ವಿಜೇಂದ್ರ ಆಗ್ಲಿ ಒಂದು ಕರೆ ಕೊಡಿ, ಇದು 420 ಕಾರ್ಯಕ್ರಮ, ನೀವು ಯಾರು ಹಣ ತೆಗೆದುಕೋಬೇಡಿ ಅಂತ ಹೇಳಿ ನಿಮ್ಮ ಬಿಜೆಪಿ ಅವ್ರಿಗೆ ಕರೆ ಕೊಡಿ, ನೋಡೋಣ ಎಷ್ಟು ಜನ ಕೊಡ್ತಾರೆ ಅಂತ. ಒಬ್ಬ ಮಹಿಳೆ ಕೂಡ ವಾಪಸ್ ಕೊಡೋದಿಲ್ಲ. ಆ ತಾಯಂದಿರು ದೀಪ ಹಚ್ಚಿಸ್ಬೇಕಾರೆ ಕಾಂಗ್ರೆಸ್ ಒಳ್ಳೇದಾಗ್ಲಿ, ಶಿವಕುಮಾರ್ ಒಳ್ಳೇದಾಗ್ಲಿ, ಸಿದ್ದರಾಮಯ್ಯ ಒಳ್ಳೇದಾಗ್ಲಿ, ಮಧು ಒಳ್ಳೇದಾಗ್ಲಿ, ಪೂರ ನಾಯಕರಿಗೆ ಒಳ್ಳೇದಾಗ್ಲಿ, ನಮ್ಮ ಗೋಪಾಲ್ ಕೃಷ್ಣ ಒಳ್ಳೇದಾಗ್ಲಿ, ಸಂಗಮೇಶ್ ಒಳ್ಳೇದಾಗ್ಲಿ ಅಂತೇಳಿ ದೀಪವನ್ನ ಹಚ್ತಾ ಇದ್ದಾಳೆ ತಾಯಿ.